ಡಿಯರ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಕಲೇಶ್. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋಸ್ಗಳು ನೋಡ್ತಾ ಇದ್ದೀರಾ, ಸೊ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಒತ್ತಿ, ನೋಟಿಫಿಕೇಷನ್ ಬರ್ತವೆ. ಸೊ ಇವತ್ತಿನ ಟಾಪಿಕ್ ಏನು ಅಂತಂದರೆ ಬೇಡಿಕೆ ರೇಖೆಯ ಚಲನೆ ಮತ್ತು ಪಲ್ಲಟ. ಏನು ಬೇಡಿಕೆ ರೇಖೆಯ ಚಲನೆ ಅಂದರೆ, ಸೊ ಇತರ ಅಂಶಗಳು ಅಂದರೆ ಇತರ ಅಂಶಗಳು ಸ್ಥಿರವಾಗಿದ್ದು ಕೇವಲ ಬೆಲೆಯ ಬದಲಾವಣೆಯಿಂದ ಬೇಡಿಕೆಯಲ್ಲಿ ಆಗುವಂಥ ಬದಲಾವಣೆಯನ್ನು ಬೇಡಿಕೆ ರೇಖೆಯ ಚಲನೆ ಅಂತ ಕರಿತೀವಿ. ಈಗ ಫಾರ್ ಎಕ್ಸಾಂಪಲ್ ಇತರ ಅಂಶಗಳು ಅಂದರೆ ಏನು? ಇತರ ಅಂಶಗಳು ಅಂದರೆ ಅನುಭವಿ ಆದಾಯ ಇರ್ಬೋದು, ಮತ್ತು ಇತರ ಸರಕುಗಳ ಬೆಲೆ ಆಗಿರ್ಬೋದು, ಅನುಭವಿ ಅಭಿರುಚಿ ಆಗಿರ್ಬೋದು, ಇವೆಲ್ಲವೂ ಕೂಡ ಸ್ಥಿರವಾಗಿಟ್ಟು, ಅವೆಲ್ಲವನ್ನು ಕೂಡ ಸ್ಥಿರವಾಗಿಟ್ಟು ಕೇವಲ ಬೆಲೆಯಲ್ಲಿನ ಬದಲಾವಣೆಯಿಂದ, ಬೆಲೆಯಲ್ಲಾಗುವಂಥ ಬದಲಾವಣೆಯಿಂದ ಬೇಡಿಕೆಯಲ್ಲಾಗುವಂಥ ಬದಲಾವಣೆಯನ್ನು ಅಥವಾ ಬೇಡಿಕೆಯಲ್ಲಿ ಬದಲಾವಣೆಯಾಗುವುದನ್ನು ಬೇಡಿಕೆ ರೇಖೆಯ ಚಲನೆ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್, ಬೇಡಿಕೆ ರೇಖೆಯು ಬೆಲೆ ಮತ್ತು ಬೇಡಿಕೆ ನಡುವಿನ ಸಂಬಂಧವನ್ನು ತಿಳಿಸುತ್ತದೆ. ಬೇಡಿಕೆ ರೇಖೆ ಬೆಲೆ ಮತ್ತು ಬೇಡಿಕೆ ನಡುವೆ ಇರುವಂಥ ಸಂಬಂಧವನ್ನು ತಿಳಿಸುತ್ತದೆ. ಅಂದರೆ ವಿರುದ್ಧ ಸಂಬಂಧವನ್ನು ಹೊಂದಿದೆ. ಬೇಡಿಕೆ ಮತ್ತು ಬೆಲೆ ಎರಡೂ ಕೂಡ ವಿರುದ್ಧ ಸಂಬಂಧವನ್ನು ಹೊಂದಿರೋದನ್ನು ನಾವಿಲ್ಲಿ ಕಾಣ್ಬೋದು. ಇನ್ನು ನೆಕ್ಸ್ಟ್ ನೋಡಿದರೆ, ಒಂದು ಸರಕಿನ ಬೆಲೆ ಏರಿಕೆಯಾದಾಗ ಬೇಡಿಕೆ ಕಡಿಮೆಯಾಗುವುದರಿಂದ ಬೇಡಿಕೆ ರೇಖೆಯು ಮೂಲ ಸ್ಥಾನದಿಂದ ಮೇಲ್ಮುಖವಾಗಿ ಎಡಕ್ಕೆ ಚಲಿಸುತ್ತದೆ. ನೆಕ್ಸ್ಟ್ ನಾನು ಗ್ರಾಫಲ್ಲಿ ಹೇಳ್ತೀನಿ. ಈ ರೀತಿ ಒಂದು ಸರಕಿನ ಬೆಲೆ ಇಳಿಕೆಯಾದಾಗ, ಬೆಲೆ ಕಡಿಮೆಯಾದಾಗ ಬೇಡಿಕೆಯು ಹೆಚ್ಚಾಗುವುದರಿಂದ ಬೇಡಿಕೆ ರೇಖೆಯು ಮೂಲ ಸ್ಥಾನದಿಂದ ಕೆಳಮುಖಕ್ಕೆ ಅಂದರೆ ಬಲಕ್ಕೆ ಚಲಿಸುತ್ತದೆ. ಇದನ್ನು ನಾವು ಗ್ರಾಫಲ್ಲಿ ನೋಡೋದಾದರೆ ಈ ರೀತಿ ಇದೆ. ಗ್ರಾಫಲ್ಲಿ OX ಅಕ್ಷದ ಮೇಲೆ ಬೇಡಿಕೆಯನ್ನು, ಇಲ್ಲಿ ಬೇಡಿಕೆ ಪ್ರಮಾಣನ OX ಅಕ್ಷದ ಮೇಲೆ, OY ಅಕ್ಷದ ಮೇಲೆ ಬೆಲೆಯ ಪ್ರಮಾಣವನ್ನು ಸೂಚಿಸಲಾಗಿದೆ. ಇಲ್ಲಿ ಪಿ ಬೆಲೆಯಲ್ಲಿ ಕ್ಯೂ ಪ್ರಮಾಣದಷ್ಟು ಬೇಡಿಕೆ ಇರತಕ್ಕಂಥದ್ದು ನಾವು ನೋಡ್ಬೋದಾಗಿದೆ. ಇದು ಬೇಡಿಕೆ ರೇಖೆಯ ಮೇಲೆ ಎ ಬಿಂದುವಿನಲ್ಲಿ ಇರೋದನ್ನು ನಾವು ನೋಡ್ಬೋದು. ಈಗ ಏನಾಗುತ್ತೆ ಅಂದರೆ ಬೆಲೆಯಲ್ಲಿ ಬದಲಾವಣೆ ಆಗುತ್ತೆ. ಪಿ ಇಂದ P2ಗೆ ಬೆಲೆ ಹೆಚ್ಚಾದರೆ, ಪಿ ಇಂದ P2ಗೆ ಬೆಲೆ ಹೆಚ್ಚಾದರೆ ಏನಾಗುತ್ತೆ ಅಂದರೆ, ಸೊ ಏನಾಗುತ್ತೆ, ಬೇಡಿಕೆ ಕಡಿಮೆ ಆಗುತ್ತೆ. ಬೆಲೆ ಜಾಸ್ತಿ ಆದಾಗ ಬೇಡಿಕೆ ಏನಾಗುತ್ತೆ, ಕಡಿಮೆ ಆಗುತ್ತೆ. ಕ್ಯೂ ಇಂದ Q2 ಪ್ರಮಾಣಕ್ಕೆ, ಕ್ಯೂ ಇಂದ Q2 ಪ್ರಮಾಣಕ್ಕೆ ಕಡಿಮೆ ಆಗಿದೆ. ಬೆಲೆ ಇಲ್ಲಿ ಎಷ್ಟು, ಪಿ ಇಂದ P2 ಪ್ರಮಾಣಕ್ಕೆ ಹೆಚ್ಚಾಗಿದೆ. ಆಗ ಬೇಡಿಕೆ ರೇಖೆ ಮೇಲೆ ಬಿಂದು ಸಿಗೆ ತಲುಪುತ್ತದೆ. ಅಂದರೆ ಮೇಲ್ಮುಖವಾಗಿ ಎಡಕ್ಕೆ ಚಲಿಸುತ್ತದೆ. ಲೆಫ್ಟ್, ಈ ಕಡೆಗೆ ಬಂದರೆ ರೈಟು. ಸೊ ಲೆಫ್ಟು ರೈಟು ಗೊತ್ತಿರಬೇಕು ನಿಮಗೆ. ಇದು ಲೆಫ್ಟು, ಲೆಫ್ಟು, ಈ ಕಡೆ ರೈಟು, ರೈಟಿಗೆ ಲೆಫ್ಟಿಗೆ ಹೆಂಗೆ ಚಲಿಸುತ್ತೆ ಅನ್ನೋದು ಇಲ್ಲಿ ಹೇಳ್ತೀನಿ. ಸೊ ಈಗ ಏನು ಎಡಕ್ಕೆ ಚಲಿಸಿದೆ. ಎ ಬಿಂದುವಿನಿಂದ ಸಿ ಬಿಂದುವಿಗೆ ಎಡಕ್ಕೆ, ಲೆಫ್ಟಿಗೆ ಮೇಲ್ಮುಖವಾಗಿ ಚಲಿಸಿದೆ. ಅಂದರೆ ಪ್ರೈಸ್ ಜಾಸ್ತಿ ಆಗೋದ್ರಿಂದ ಡಿಮ್ಯಾಂಡ್ ಕಡಿಮೆ ಆಗಿದೆ. ಇನ್ನು ನೆಕ್ಸ್ಟ್ ನೋಡಿದರೆ ಪಿ ಬಿಂದು, ಇದು ಸಮತೋಲನ ಬಿಂದು ಅಂತ ಕರಿತೀವಿ. ಈ ಎ ಬಿಂದುವಿನಲ್ಲಿದ್ದಾಗ ಬೆಲೆ ಏನಾದರೂ, ಅಂದರೆ ಪಿ ಬಿಂದುವಿನಿಂದ ಬೆಲೆ ಪಿಯಿಂದ ಪಿ ಒನ್ಗೆ ಕಡಿಮೆ ಆದರೆ, ಪಿಯಿಂದ ಪಿ ಒನ್ಗೆ ಕಡಿಮೆ ಆದರೆ, ಅಂದರೆ ಬೆಲೆ ಕಡಿಮೆ ಆಗಿದೆ. ಸೊ ಡಿಮ್ಯಾಂಡ್ ಏನಾಗುತ್ತೆ? ಜಾಸ್ತಿ ಆಗುತ್ತೆ. ಆವಾಗ ಏನಾಗಿದೆ? ಸೊ ಕ್ಯೂ ಇಂದ ಕ್ಯೂ ಒನ್ಗೆ ಬೇಡಿಕೆ ಜಾಸ್ತಿ ಆಗಿದೆ. ಬೆಲೆ ಕಡಿಮೆ ಆದಾಗ ಬೇಡಿಕೆ ಜಾಸ್ತಿ ಆಗಿದೆ. ಆಗ ಬೇಡಿಕೆ ರೇಖೆ ಮೇಲೆ ಎ ಬಿಂದುವಿನಿಂದ ಬಿ ಬಿಂದುವಿಗೆ ಕೆಳಮುಖವಾಗಿ ಬಲಕ್ಕೆ ಬೇಡಿಕೆ ರೇಖೆ ಮೇಲೆ ಬಿಂದು ಚಲಿಸಿರೋದನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲಿ ನೋಡ್ಬೋದು, ನಿಮಗೆ ಎಕ್ಸ್ಪ್ಲೈನ್ ಕೊಟ್ಟಿದ್ದೀನಿ. ಓ ಎಕ್ಸ್ ಅಕ್ಷದ ಮೇಲೆ ಬೇಡಿಕೆ ಪ್ರಮಾಣ, ಓ ವೈ ಅಕ್ಷದ ಮೇಲೆ ಬೆಲೆಯನ್ನು ತೋರಿಸ್ತಾ ಇದೆ. ಡಿ ಡಿ ಬೇಡಿಕೆ ರೇಖೆಯ ಇದೆ. ಡಿ ಡಿ ರೇಖೆಯ ಮೇಲೆ ಎ ಬಿಂದುವಿನಿಂದ ಬಿ ಬಿಂದುವಿಗೆ ಚಲಿಸಿದರೆ ಬೇಡಿಕೆ, ಬಿ ಬಿಂದುವಿಗೆ ಚಲಿಸಿದರೆ ಬೇಡಿಕೆ ಹಿಗ್ಗುತ್ತದೆ, ಅಂದರೆ ಜಾಸ್ತಿ ಆಗುತ್ತೆ. ಅದೇ ರೀತಿ ಎ ಬಿಂದುವಿನಿಂದ ಸಿ ಬಿಂದುವಿಗೆ, ಇಲ್ಲಿ ಸಿ ಬಿಂದುವಿಗೆ ಚಲಿಸಿದರೆ ಅದು ಬೇಡಿಕೆ ಕುಗ್ಗುವಿಕೆಯಾಗುತ್ತದೆ. ಸೊ ಒಟ್ಟಾರೆ ಬೇಡಿಕೆ ಹಿಗ್ಗುವಿಕೆ ಮತ್ತು ಬೇಡಿಕೆ ಕುಗ್ಗುವಿಕೆ ಒಂದೇ ಬೇಡಿಕೆ ರೇಖೆಯ ಮೇಲಿನ ಚಲನೆಯಾಗಿದೆ. ಸೊ ಇಲ್ಲೇನಾಗುತ್ತೆ? ಎಡಕ್ಕೆ ಚಲಿಸಿದರೆ ಬೇಡಿಕೆ ಹಿಗ್ಗುವಿಕೆ ಆಗುತ್ತೆ, ಬಲಕ್ಕೆ ಚಲಿಸಿದರೆ ಬೇಡಿಕೆ, ಸೊ ಎಡಕ್ಕೆ ಚಲಿಸಿದರೆ ಬೇಡಿಕೆ ಕುಗ್ಗುವಿಕೆ, ಬಲಕ್ಕೆ ಚಲಿಸಿದರೆ ಬೇಡಿಕೆ ಹಿಗ್ಗುವಿಕೆ. ಅಂದರೆ ಕೆಳಮುಖವಾಗಿ ಬಲಕ್ಕೆ ಹೋದರೆ ಬೇಡಿಕೆ ಹಿಗ್ಗುವಿಕೆ, ಎಡಕ್ಕೆ ಮೇಲ್ಮುಖವಾಗಿ ಹೋದರೆ ಬೇಡಿಕೆ ಕುಗ್ಗುವಿಕೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಬೇಡಿಕೆ ರೇಖೆಯ ಪಲ್ಲಟ. ಏನು ಬೇಡಿಕೆ ರೇಖೆಯ ಪಲ್ಲಟ ಅಂದರೆ ಬೆಲೆಯನ್ನು ಹೊರತುಪಡಿಸಿ, ಅಲ್ಲಿ ನಾವು ಬೆಲೆಯನ್ನು ಮೇನಾಗಿ ತೊಗೊಂಡ್ವಿ, ಅಂದರೆ ಇತರ ಅಂಶಗಳನ್ನು ಸ್ಥಿರವಾಗಿಟ್ಟು, ಇತರ ಅಂಶಗಳು ಅಂದರೆ ಅನುಭೋಗಿ ಆದಾಯ, ಬದಲಿ ಸರಕುಗಳ ಬೆಲೆ ಇರ್ಬೋದು, ಪೂರಕ ಸರಕುಗಳ ಬೆಲೆ ಇರ್ಬೋದು, ಇತರ ಸರಕುಗಳ ಬೆಲೆ ಇರ್ಬೋದು, ಇವೆಲ್ಲವನ್ನು ಕೂಡ, ಆಮೇಲೆ ಅನುಭೋಗಿಯ ಆದ್ಯತೆ, ಅಭಿರುಚಿ ಎಲ್ಲವನ್ನು ಕೂಡ ಸ್ಥಿರವಾಗಿಟ್ಟು ಕೇವಲ ಬೆಲೆಯಲ್ಲಾಗುವಂಥ ಬದಲಾವಣೆಯಿಂದ ಬೇಡಿಕೆಯಲ್ಲಾಗುವಂಥ ಬದಲಾವಣೆಯನ್ನು ಮಾತ್ರ ನಾವಲ್ಲಿ ಕನ್ಸಿಡರ್ ಮಾಡಿದ್ವಿ. ಇಲ್ಲಿ ಬೇಡಿಕೆ ರೇಖೆಯ ಪಲ್ಲಟದಲ್ಲಿ ಏನಾಗುತ್ತೆ ಅಂದರೆ ಬೆಲೆಯನ್ನು ಹೊರತುಪಡಿಸಿ, ಮೇನಾಗಿ ನಮಗೆ ಬೇಕಾಗಿರೋದು ಬೆಲೆಯನ್ನು ಹೊರತುಪಡಿಸಿ ಇತರ ಸ್ಥಿತಿಗತಿಗಳಲ್ಲಿನ ಅಂದರೆ ಅನುಭೋಗಿಯ ಆದಾಯ, ಆಮೇಲೆ ಇತರ ಸರಕಿನ ಬೆಲೆಗಳಲ್ಲಿ ಬದಲಾವಣೆಯಿಂದಾಗಿ ಬೇಡಿಕೆ ರೇಖೆಯು ಬದಲಾವಣೆಯಾದರೆ ಅದನ್ನು ಬೇಡಿಕೆ ರೇಖೆಯ ಪಲ್ಲಟ ಅಂತ ಕರಿತೀವಿ. ಅಂದರೆ ಬೆಲೆಯನ್ನು ಬಿಟ್ಟು, ಬೆಲೆ ಹಾಗೇ ಇರುತ್ತೆ, ಬೆಲೆಯಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ, ಬೆಲೆ ಸ್ಥಿರವಾಗಿರುತ್ತೆ. ಬೆಲೆಯನ್ನು ಸ್ಥಿರವಾಗಿಟ್ಕೊಂಡು ಬೆಲೆಯನ್ನು ಸ್ಥಿರವಾಗಿಟ್ಟು ಇತರ ಅಂಶಗಳು, ಅನುಭೋಗಿ ಆದಾಯ, ಇತರ ಸರಕುಗಳ ಬೆಲೆಗಳು, ಅವನ ಆದ್ಯತೆ, ಅಭಿರುಚಿ ಎಲ್ಲವನ್ನೂ ಕೂಡ ಪರಿಗಣನೆ ಮಾಡಿ ಅದರಲ್ಲಿ ಬದಲಾವಣೆ ಆದಾಗ ಬೇಡಿಕೆ ರೇಖೆಯಲ್ಲಿ ಬದಲಾವಣೆ ಆಗುತ್ತೆ. ಇದನ್ನು ನಾವು ಬೇಡಿಕೆ ರೇಖೆಯ ಪಲ್ಲಟ ಅಂತ ಕರಿತೀವಿ. ಸೊ ಇದನ್ನು ನೋಡೋದಾದರೆ, ಎಕ್ಸ್ಪ್ಲೈನ್ ನೋಡೋದಾದರೆ, ಇತರ ಸರಕುಗಳ ಬೆಲೆಗಳು, ಇತರ ಸರಕುಗಳ ಬೆಲೆ, ಅನುಭೋಗಿಯ ಅಭಿರುಚಿ, ಆದ್ಯತೆ ಸ್ಥಿರವಾಗಿದ್ದು, ಇಲ್ಲಿ ಒಂದು ಮೂರು ಅಂಶಗಳನ್ನ ಸ್ಥಿರವಾಗಿಟ್ಕೊಂಡು ಒಂದನ್ನು ಮಾತ್ರ ತಗೋತಾ ಇದ್ದೀನಿ. ಅಂದರೆ ಅನುಭೋಗಿಯ ಆದಾಯದಲ್ಲಿ ಹೆಚ್ಚಳವಾದಾಗ, ಅನುಭೋಗಿಯ ಆದಾಯ ಹೆಚ್ಚಳವಾದಾಗ ಸಾಮಾನ್ಯ ಸರಕುಗಳ ಬೇಡಿಕೆ ರೇಖೆ ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತೆ. ಬಲಭಾಗಕ್ಕೆ ಸಾಮಾನ್ಯ ಸರಕುಗಳ ಬೇಡಿಕೆ ರೇಖೆ ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತೆ. ಅದೇ ರೀತಿ ಕೆಳದರ್ಜೆಯ ಸರಕುಗಳ ಬೇಡಿಕೆ ಎಡಭಾಗಕ್ಕೆ ಪಲ್ಲಟಗೊಳ್ಳುತ್ತೆ. ಏನು ಕೆಳದರ್ಜೆಯ ಸರಕುಗಳು? ಕೆಳದರ್ಜೆಯ ಸರಕುಗಳು ಅಂದರೆ ಇಲ್ಲಿ ಆದಾಯ ಮತ್ತು ಕೆಳದರ್ಜೆಯ ಸರಕುಗಳ ಬೇಡಿಕೆ ವಿರುದ್ಧ ಸಂಬಂಧವನ್ನು ಹೊಂದಿರುತ್ತೆ. ಇಲ್ಲಿ ಆದಾಯ ಹೆಚ್ಚಾದಾಗ ಕೆಳದರ್ಜೆ ಸರಕುಗಳ ಬೇಡಿಕೆ ಕಡಿಮೆಯಾಗಿ ಎಡಭಾಗಕ್ಕೆ ಪಲ್ಲಟಗೊಳ್ಳುತ್ತೆ. ಸೊ ಇಲ್ಲಿ ಸಾಮಾನ್ಯ ಸರಕುಗಳ ಬೇಡಿಕೆ ಏನಾಗುತ್ತೆ? ಆದಾಯ ಹೆಚ್ಚಳ ಆದಾಗ ಬೇಡಿಕೆ ಜಾಸ್ತಿಯಾಗಿ ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತೆ. ಇದನ್ನು ನಾವು ಗ್ರಾಫಲ್ಲಿ ನೋಡೋದಾದರೆ ಇಲ್ಲಿ ನೀವು ನೋಡ್ಬೋದು, ಸಾಮಾನ್ಯ ಸರಕುಗಳ ಬೇಡಿಕೆ. ಸೊ ಇನ್ಕಮ್ಮು ಜಾಸ್ತಿ ಆಗಿದೆ, ಇನ್ಕಮ್ ಜಾಸ್ತಿ ಆಗಿದೆ, ಹಾಗಾಗಿ ಡಿಮ್ಯಾಂಡ್ ಕೂಡ ಜಾಸ್ತಿ ಆಗುತ್ತೆ. ಸಾಮಾನ್ಯ ಸರಕುಗಳ ಮ್ಯಾಟ್ರಿಗೆ ಬಂದಾಗ ಮತ್ತು ಸಾಮಾನ್ಯ ಸರಕುಗಳ ವಿಷಯಕ್ಕೆ ಬಂದಾಗ ಇಲ್ಲೇನಾಗಿದೆ, ಜಾಸ್ತಿ ಆಗಿರೋದನ್ನು ನಾವು ನೋಡ್ಬೋದು. ಡಿ ಡಿಯಿಂದ DD1 ರೇಖೆಗೆ ಶಿಫ್ಟ್ ಆಗಿದೆ, ಪಲ್ಲಟಗೊಂಡಿದೆ. ಇದನ್ನೇ ನಾವು ಬೇಡಿಕೆ ರೇಖೆಯ ಪಲ್ಲಟ ಅಂತ ಕರಿತೀವಿ. OX ಅಕ್ಷದ ಮೇಲೆ ಪ್ರಮಾಣವನ್ನು, OY ಅಕ್ಷದ ಮೇಲೆ ಬೆಲೆಯನ್ನು ಸೂಚಿಸ್ತಿದೆ. ಇಲ್ಲಿ ಏನಾಗಿದೆ, ಅನುಭೋಗಿಯ ಆದಾಯ ಜಾಸ್ತಿ ಆಗೋದ್ರಿಂದ ಬೇಡಿಕೆ ಏನಾಗಿದೆ, ಜಾಸ್ತಿ ಆಗಿರೋದ್ರಿಂದ ಬಲಭಾಗಕ್ಕೆ ಏನಾಗಿದೆ, ರೈಟ್ ಸೈಡಿಗೆ ಸೊ ಬೇಡಿಕೆ ರೇಖೆ ಪಲ್ಲಟಗೊಂಡಿದೆ. ಅದೇ ಇನ್ನು ನಾವು ಕೆಳದರ್ಜೆ ಸರಕುಗಳಿಗೆ ವಿಚಾರಕ್ಕೆ ಬಂದರೆ, ಇನ್ಕಮ್ ಜಾಸ್ತಿ ಆದರೆ ಕೆಳದರ್ಜೆ ಸರಕುಗಳ ಬೇಡಿಕೆ ಏನಾಗುತ್ತೆ, ಆಟೋಮೆಟಿಕಲಿ ಕಡಿಮೆ ಆಗುತ್ತೆ. ಇದು ಅದಕ್ಕೆ ಉಲ್ಟಾ, ಸಾಮಾನ್ಯ ಸರಕುಗಳಿಗೆ ಉಲ್ಟಾ ಮ್ಯಾಟ್ರನ್ನು ಹೊಂದಿದೆ. ಯಾವುದು? ಕೆಳದರ್ಜೆ ಸರಕುಗಳು, ಆಯಿತಾ? ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಸೊ ಎಡಭಾಗಕ್ಕೆ ಲೆಫ್ಟ್ ಸೈಡಿಗೆ ಶಿಫ್ಟ್ ಆಗುತ್ತೆ. ಇದು ಲೆಫ್ಟ್ ಸೈಡು, ಈ ಕಡೆ ರೈಟ್ ಸೈಡು. ಸೊ ನಿಮಗೆ ಲೆಫ್ಟು ರೈಟು ಗೊತ್ತಿರಬೇಕು. ಇವಾಗ ಬೇಡಿಕೆ ಸಾಮಾನ್ಯವಾಗಿ ಎಷ್ಟಿರುತ್ತೆ? ಅವನ ಆದಾಯ ಹೆಚ್ಚಳ ಆಗೋದಕ್ಕಿಂತ ಮುಂಚೆ ಡಿ ಡಿ ರೇಖೆಯ ಮೇಲೆ ಅವನ ಬೇಡಿಕೆ ಇರುತ್ತೆ. ಸೊ ಅದಾದ ನಂತರ ಅವನ ಆದಾಯ ಜಾಸ್ತಿ ಆದಾಗ ಇವನೇನು ಮಾಡ್ತಾನೆ, ಕೆಳದರ್ಜೆ ಸರಕುಗಳನ್ನ ಕೊಂಡ್ಕೊಳ್ಳೋ ಪ್ರಮಾಣವನ್ನು ಕಡಿಮೆ ಮಾಡ್ತಾನೆ. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ ಕೆಳದರ್ಜೆ ಸರಕುಗಳು ಮತ್ತು ಸಾಮಾನ್ಯ ಸರಕುಗಳು, ಅದ್ರ ಬಗ್ಗೆ ಫುಲ್ ಡೀಟೇಲಾಗಿ ಹೇಳಿದ್ದು. ನೀವು ಅದನ್ನು ಒಂದ್ಸರಿ ನೋಡ್ಬಿಟ್ಟು ಆಮೇಲೆ ಇದನ್ನು ನೋಡಿ. ಸೊ ಇಲ್ಲೇನಾಗುತ್ತೆ, ಕೆಳದರ್ಜೆ ಸರಕುಗಳಲ್ಲಿ ಆದಾಯ ಜಾಸ್ತಿ ಆದರೆ ಬೇಡಿಕೆ ಪ್ರಮಾಣ ಕಡಿಮೆ ಆಗುತ್ತೆ. ಆದಾಯ ಜಾಸ್ತಿ ಆದರೆ ಕೆಳದರ್ಜೆ ಸರಕುಗಳ ಕೊಂಡುಕೊಳ್ಳುವಂಥ ಪ್ರಮಾಣ ಕಡಿಮೆ ಆಗುತ್ತೆ. ಆ ವ್ಯಕ್ತಿ ಏನು ಮಾಡ್ತಾನೆ? ಆದಾಯ ಜಾಸ್ತಿ ಆದಂಗೆ ಜಾಸ್ತಿ ಆದಂಗೆ ಐಷಾರಾಮಿ ಸರಕುಗಳನ್ನ, ಲಕ್ಸುರಿಯಸ್ ಗೂಡ್ಸ್ಗಳನ್ನ ಕೊಂಡ್ಕೊಳ್ಳಿಕ್ಕೆ ಹೋಗ್ತಾನೆ. ಅವಾಗ ಏನಾಗುತ್ತೆ? ಕೆಳದರ್ಜೆ ಸರಕುಗಳಿಗೆ ಬೇಡಿಕೆ ಕಡಿಮೆ ಆಗುತ್ತೆ. ಅದೇ ರೀತಿ ಇಲ್ಲಿ ಏನಾಗಿದೆ? ಬೇಡಿಕೆ ರೇಖೆ ಡಿ ಡಿಯಿಂದ DD1ಗೆ ಲೆಫ್ಟ್ ಸೈಡ್ಗೆ ಶಿಫ್ಟ್ ಆಗಿರೋದನ್ನ ನಾವು ನೋಡ್ಬೋದು. ಅಂದರೆ ಕಡಿಮೆ ಆಗಿರೋದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಇದಿಷ್ಟು ಏನು ಕೆಳದರ್ಜೆ ಸರಕುಗಳಿಗೆ ಮತ್ತು ಸಾಮಾನ್ಯ ಸರಕುಗಳಿಗೆ ಸಂಬಂಧಪಟ್ಟ ವಿಚಾರವಾಗಿದೆ. ಇನ್ನು ನಾವು ನೆಕ್ಸ್ಟ್ ನೋಡೋದಾದರೆ ಕೆಳದರ್ಜೆ ಸರಕುಗಳಾಯಿತು, ಬೇಡಿಕೆ ಪಲ್ಲಟ, ಇದು ಸಾಮಾನ್ಯ ಸರಕು, ಕೆಳದರ್ಜೆ. ಈಗ ನೆಕ್ಸ್ಟ್ ನೋಡೋದಾದರೆ ಅನುಭೋಗಿಯ ಆದಾಯ, ಅದಕ್ಕೆ ಸಂಬಂಧಪಟ್ಟದ್ದು. ಅಂದರೆ ಬೇಡಿಕೆ ರೇಖೆ ಪಲ್ಲಟಗಳು. ಅದರಲ್ಲಿ ಎರಡು ಮೂರು ಥರ ಸರಕುಗಳನ್ನ ನಾವು ಇಲ್ಲಿ ಡೀಟೇಲ್ಸ್ ಗ್ರಾಫ್ ನೋಡಬೇಕಾಗುತ್ತೆ. ಅಂದರೆ ಈಗ ಸಾಮಾನ್ಯ ಸರಕುಗಳು ಮತ್ತು ಕೆಳದರ್ಜೆ ಸರಕುಗಳು ನೋಡಿದ್ವಿ. ಅದೇ ರೀತಿ ಬದಲಿ ಸರಕುಗಳು, ಪೂರಕ ಸರಕುಗಳಲ್ಲಿ ಬೇಡಿಕೆ ಯಾವ ರೀತಿ ಚೇಂಜ್ ಆಗುತ್ತೆ ಅನ್ನೋದನ್ನು ಕೂಡ, ಶಿಫ್ಟ್ ಆಗುತ್ತೆ, ಅಂದರೆ ಬೇಡಿಕೆ ರೇಖೆ ಯಾವ ರೀತಿ ಶಿಫ್ಟ್ ಆಗುತ್ತೆ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡಬೇಕಾಗುತ್ತೆ. ಸೊ ಇಲ್ಲಿ ಅನುಭೋಗಿಯ ಆದಾಯ ಮತ್ತು ಅಭಿರುಚಿ ಆದ್ಯತೆಗಳು ಸ್ಥಿರವಾಗಿದ್ದು, ನಿರ್ದಿಷ್ಟ ಸರಕಿನ ಬೆಲೆ ಏರಿಕೆಯಾದಾಗ ಬದಲಿ ಸರಕಿನ ಬೇಡಿಕೆ ರೇಖೆ ಬಲಗಡೆಗೆ ಪಲ್ಲಟಗೊಳ್ಳುತ್ತೆ. ಇಲ್ಲಿ ನಾವು ನೋಡ್ತಾ ಇರೋದೇನು? ಯಾವುದು? ಬದಲಿ ಸರಕುಗಳ ಸಂಬಂಧಪಟ್ಟಂತೆ ನಾವು ನೋಡ್ತಾ ಇದ್ದೀವಿ. ಸೊ ಬದಲಿ ಸರಕುಗಳಲ್ಲಿ ಬದಲಾವಣೆ ಆಗಬೇಕು ಅಂದರೆ ಏನಾಗುತ್ತೆ? ಒಂದು ನಿರ್ದಿಷ್ಟ ಸರಕಿನ ಬೆಲೆಯಲ್ಲಿ ಬದಲಾವಣೆ ಆದರೆ ಬದಲಿ ಸರಕಿನ ಬೇಡಿಕೆಯ ಪ್ರಮಾಣ ಕೂಡ ಬದಲಾವಣೆ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲು, ಈಗ ಕಾಫಿ ಮತ್ತು ಟೀ, ಕಾಫಿ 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 ಇದೆ, ಇನ್ನೊಂದು ಕಡೆ ಟೀ ಇದೆ. ಸೊ ಇದು ಕಾಫಿಗೆ ಬದಲಾಗಿ ಟೀ ಅಥವಾ ಚಹಾ ಅಂತ ಏನು ಕರಿತೀವಿ, ಈ ಥರ. ಫಾರ್ ಎಕ್ಸಾಂಪಲ್, ಲಾಸ್ಟ್ ಎಕ್ಸಾಂಪಲ್ ಕೊಟ್ಟಂಗೆ ನಾನು ಇಲ್ಲಿ ಟೀ ಮತ್ತು ಕಾಫಿನೇ ತೊಗೊಳ್ತೀನಿ. ಟೀ ಟೀ ಮತ್ತು ಇನ್ನೊಂದು ಕಾಫಿ. ಟೀಗೆ ಬದಲಾಗಿ ಬದಲಿ ಸರಕು ಯಾವುದು? ಕಾಫಿ. ಈಗೇನಾಗುತ್ತೆ? ಟೀನ ಬೆಲೆ ಜಾಸ್ತಿ ಆದರೆ ಬದಲಿ ಸರಕು ಕಾಫಿ ಏನಾಗುತ್ತೆ? ಕಾಫಿಗೆ ಬೇಡಿಕೆ ಏನಾಗುತ್ತೆ? ಜಾಸ್ತಿ ಆಗಲ್ಲ, ಜಾಸ್ತಿ ಆಗುತ್ತೆ. ಸರಿ, ಇಲ್ಲಿ ಬೆಲೆ ಜಾಸ್ತಿ ಆದರೆ, ವೆಯ್ಟ್ ವೆಯ್ಟ್, ಯಾಕೋ ಪೆನ್ನು ಹತ್ತುತ್ತಿಲ್ಲ. ಹಾಂ, ಸರಿ. ಇಲ್ಲೇನಾಗುತ್ತೆ? ನಿರ್ದಿಷ್ಟ ಸರಕಿನ ಬೆಲೆ ಏರಿಕೆ ಆದರೆ ಬದಲಿ ಸರಕಿನ ಬೇಡಿಕೆ ರೇಖೆ ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತೆ. ಸೊ ಇಲ್ಲಿ ನಿರ್ದಿಷ್ಟ ಸರಕು ಯಾವುದು? ಟೀ ಅಂದ್ಕೊಳ್ಳಿ, ಟೀ. ಸೊ ಬದಲಿ ಸರಕು ಯಾವುದು? ಕಾಫಿ. ಇಲ್ಲಿ ಟೀನ ಪ್ರೈಸು ಜಾಸ್ತಿ ಆದರೆ ಬದಲಿ ಸರಕಿಗೆ ಬೇಡಿಕೆ ಜಾಸ್ತಿ ಆಗುತ್ತೆ.
ಯಾಕೆ ಅಂದರೆ ಟೀನ ಕೊಂಡುಕೊಳ್ಳುವ ಪ್ರಮಾಣ ಕಡಿಮೆ ಆಗುತ್ತೆ, ಏಕೆ? ಬೆಲೆ ಜಾಸ್ತಿ ಆಗಿರುತ್ತೆ. ಸೊ ಅವಾಗ ಏನಾಗುತ್ತೆ ಸರ್, ಏನು ಅನುಭೋಗಿಗಳು ಟೀ ಕುಡಿತಕ್ಕಂಥವ್ರು ಕಾಫಿಗೆ ಶಿಫ್ಟ್ ಆಗ್ತಾರೆ. ಯಾಕೆಂದರೆ ಕಾಫಿ ಬೆಲೆ ಕಡಿಮೆ, ಟೀಗೆ ಹೋಲಿಸ್ಕೊಂಡ್ರೆ ಕಾಫಿ ಬೆಲೆ ಕಡಿಮೆ, ಹಾಗಾಗಿ ಇದಕ್ಕೆ ಬೇಡಿಕೆ ರೈಸ್ ಆಗುತ್ತೆ. ಸೊ ಇದೇ ರೀತಿ ಆಗ ಏನಾಗುತ್ತೆ, ಬದಲಿ ಸರಕಿನ ಬೇಡಿಕೆ ರೇಖೆ ಬಲಭಾಗಕ್ಕೆ ಶಿಫ್ಟ್ ಆಗುತ್ತೆ. ನಾವಿಲ್ಲಿ ನೋಡ್ಬೋದು ಫಸ್ಟ್ ಗ್ರಾಫಲ್ಲಿ, ಇಲ್ಲಿ ಫಸ್ಟ್ ಒನ್ ಗ್ರಾಫಲ್ಲಿ ನೋಡ್ಬೋದು, ಬೇಡಿಕೆ ಡಿ ಇಂದ ಡಿ ಡಿ ರೇಖೆಯಿಂದ D1 D1 ರೇಖೆಗೆ ಪಲ್ಲಟಗೊಂಡಿದೆ. ಅಂದರೆ ಬಲಭಾಗಕ್ಕೆ ರೈಟ್ ಸೈಡ್ಗೆ ಪಲ್ಲಟಗೊಂಡಿದೆ. ಅಂದರೆ ಸೊ ಬದಲಿ ಸರಕಿನ ಬೇಡಿಕೆ ಜಾಸ್ತಿ ಆಗಿರೋದ್ರಿಂದ ಬೇಡಿಕೆ ರೇಖೆ ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ನಿರ್ದಿಷ್ಟ ಸರಕಿನ ಬೆಲೆ, ಸಾರಿ, ಸೊ ನಿರ್ದಿಷ್ಟ ಸರಕಿನ ಬೆಲೆ ಕಡಿಮೆ ಆದಾಗ ಬದಲಿ ಸರಕಿನ ಬೇಡಿಕೆಯು ಎಡಗಡೆಗೆ ಪಲ್ಲಟಗೊಳ್ಳುತ್ತೆ. ನಿರ್ದಿಷ್ಟ ಸರಕಿನ ಬೆಲೆ ಕಡಿಮೆ ಆದಾಗ ಬದಲಿ ಸರಕಿನ ಬೇಡಿಕೆ ಎಡಗಡೆಗೆ ಪಲ್ಲಟಗೊಳ್ಳುತ್ತೆ. ಅಂದರೆ ಬೇಡಿಕೆ ಕಡಿಮೆಯಾಗಿ ಎಡಗಡೆಗೆ ಪಲ್ಲಟಗೊಳ್ಳುತ್ತೆ. ಈಗ ಫಾರ್ ಎಕ್ಸಾಂಪಲು ಟೀನ ಬೆಲೆ ಮತ್ತು ಕಾಫಿಯ ಬೆಲೆ ಅಂತ ನಾವಿಲ್ಲಿ ತೊಗೊಂಡಿದ್ದೀವಿ. ಟೀನ ಬೆಲೆ ಕಡಿಮೆ ಆದರೆ, ಪ್ರೈಸ್ ಕಡಿಮೆ ಆದರೆ ಈ ಬದಲಿ ಸರಕಿನ ಬೇಡಿಕೆ ಏನಾಗುತ್ತೆ? ಕಡಿಮೆ ಆಗುತ್ತೆ. ಯಾಕೆ ಅಂದರೆ ಇಲ್ಲಿ ಟೀನ ಬೆಲೆ ಕಡಿಮೆ ಆದಾಗ ಕಾಫಿ ಕುಡಿಯೋರು ಟೀಗೆ ಶಿಫ್ಟ್ ಆಗ್ತಾರೆ. ಯಾಕೆಂದರೆ ಕಾಫಿಗೆ ಹೋಲಿಸ್ಕೊಂಡ್ರೆ ಟೀ ಬೆಲೆ ಕಡಿಮೆ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಎರಡು ಐದೈದು ರೂಪಾಯಿ ಇದೆ ಅಂದ್ಕೊಳ್ಳಿ, ಐದೈದು ರೂಪಾಯಿ. ಈಗ ಏನಾಗುತ್ತೆ, ಟೀನ ಬೆಲೆ 5 ರೂಪಾಯಿ ಇದ್ದಿದ್ದು 3 ರೂಪಾಯಿ ಆಗುತ್ತೆ. ಸೊ ಈ ಕಾಫಿ ಬೆಲೆ 5 ರೂಪಾಯಿನೇ ಇದೆ. ಈ ಕಾಫಿ ಬೆಲೆ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ, ಬದಲಿ ಸರಕಿನ ಬೆಲೆಯಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ. ಈಗ ಏನಾಗುತ್ತೆ, ಟೀನ ಬೆಲೆ 3 ರೂಪಾಯಿ ಅಂದಾಗ ಈ ಟೀ ಕುಡಿಯೋರು ಅಂತಾರಲ್ಲ ಎಲ್ಲರೂ ಕೂಡ ಏನು ಮಾಡ್ತಾರೆ, ಅಲ್ಲ ಸೊ ಕಾಫಿ ಕುಡಿಯೋರೆಲ್ಲ ಏನು ಮಾಡ್ತಾರೆ, ಟೀಗೆ ಶಿಫ್ಟ್ ಆಗೋದನ್ನು ನಾವಿಲ್ಲಿ ಕಾಣ್ಬೋದು. ಆಗ ಏನಾಗುತ್ತೆ, ಸೊ ಬದಲಿ ಸರಕಿನ ಬೇಡಿಕೆ ಕಡಿಮೆ ಆಗುತ್ತೆ. ಆವಾಗ ಬೇಡಿಕೆ ರೇಖೆ ಎಡಭಾಗಕ್ಕೆ ಶಿಫ್ಟ್ ಆಗುತ್ತೆ. ಇಲ್ಲಿ ಡಿ ಇಂದ ಡಿ ಒನ್ಗೆ ಶಿಫ್ಟ್ ಡಿ ಡಿ ರೇಖೆಯಿಂದ D1 D1 ರೇಖೆಗೆ ಶಿಫ್ಟ್ ಆಗಿರೋದನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಯಾವುದು ಇಲ್ಲಿ ಪೂರಕ ಸರಕುಗಳು ನೋಡೋದು, ಅಲ್ಲಿ ಬದಲಿ ಸರಕುಗಳು ನೋಡೋದು, ಇಲ್ಲಿ ಪೂರಕ ಸರಕುಗಳು ನೋಡೋಣ. ಒಂದು ನಿರ್ದಿಷ್ಟ ಸರಕಿನ ಬೆಲೆ ಹೆಚ್ಚಾದಾಗ, ನಿರ್ದಿಷ್ಟ ಸರಕಿನ ಬೆಲೆ ಹೆಚ್ಚಾದಾಗ ಪೂರಕ ಸರಕುಗಳ ಬೇಡಿಕೆ ಕಡಿಮೆಯಾಗುತ್ತದೆ. ಸೊ ಬೇಡಿಕೆ ರೇಖೆ ಎಡಗಡೆಗೆ ಪಲ್ಲಟಗೊಳ್ಳುತ್ತೆ. ಇದು ಪೂರಕ ಸರಕುಗಳು. ಅಲ್ಲಿ ಬದಲಿ ಸರಕುಗಳು ಹೇಳಿದೆ, ಇಲ್ಲಿ ಪೂರಕ ಸರಕುಗಳು. ಪೂರಕ ಸರಕುಗಳ ವಿಚಾರದಲ್ಲಿ ಏನಾಗುತ್ತೆ ಅಂದರೆ ಒಂದು ನಿರ್ದಿಷ್ಟ ಸರಕು, ಈಗ ಫಾರ್ ಎಕ್ಸಾಂಪಲ್ ಪೂರಕ ಸರಕು ಅಂದರೆ ಯಾವುವು? ಕಾಫಿಗೆ ಈಗ ಫಾರ್ ಎಕ್ಸಾಂಪಲ್ ಟೀ ಒಂದು ನಿರ್ದಿಷ್ಟ ಸರಕು ಅಂದ್ಕೊಳ್ಳಿ. ಈ ಪೂರಕ ಸರಕು ಅಂದರೆ ಯಾವ ಬರ್ತವೆ? ಹಾಲು, ಮಿಲ್ಕು, ಆಯಿತಾ, ಮಿಲ್ಕು, ಆಮೇಲೆ ಶುಗರು, ಟೀ ಪೌಡ್ರ್, ಇವೆಲ್ಲವೂ ಕೂಡ ಪೂರಕ ಸರಕುಗಳು. ಸೊ ಇವು ಬೇಕಾದ ಪೂರಕ ಸರಕು ಅಂದರೆ ಏನು? ಒಂದು ನಿರ್ದಿಷ್ಟ ಸರಕಿನ ಜೊತೆಗೆ ಬೇರೆ ಬೇರೆ ಸರಕುಗಳನ್ನ ನಾವು ಒಟ್ಟಿಗೆ ಅನುಭವಿಸ್ತೀವಿ, ಇವನ್ನ ಪೂರಕ ಸರಕುಗಳು ಅಂತ ಕರಿತೀವಿ. ಈಗ ಟೀನ ಸೇವನೆ ಮಾಡೋದ್ರ ಜೊತೆಗೆ ನಾವು ಅದರಲ್ಲಿ ಸಕ್ಕರೆ, ಹಾಲು, ಟೀ ಪೌಡ್ರು, ಇವನ್ನೆಲ್ಲವೂ ಕೂಡ ಸೇವಿಸ್ತೀವಿ. ಇದನ್ನು ನಾವು ಪೂರಕ ಸರಕು ಅಂತ ಕರಿತೀವಿ. ಇಲ್ಲಿ ನಿರ್ದಿಷ್ಟ ಸರಕು ಯಾವುದು? ಟೀ. ಸೊ ಈ ಟೀನ ಬೆಲೆ ಜಾಸ್ತಿ ಆದರೆ, ಟೀನ ಬೆಲೆ ಜಾಸ್ತಿ ಆದರೆ ಪೂರಕ ಸರಕುಗಳ ಬೇಡಿಕೆ, ಈ ಸರಕುಗಳಿಗೆ ಬೇಡಿಕೆ ಏನಾಗುತ್ತೆ? ಕಡಿಮೆ ಆಗುತ್ತೆ ಅನ್ನೋ ವಿಚಾರ. ಸೊ ಆವಾಗ ಏನಾಗುತ್ತೆ? ಬೇಡಿಕೆ ರೇಖೆ ಎಡಭಾಗಕ್ಕೆ ಪಲ್ಲಟಗೊಳ್ಳುತ್ತೆ. ಇಲ್ಲಿ ನೋಡ್ಬೋದು ನೀವು, ಡಿ ಡಿ ರೇಖೆ D1 D1 ರೇಖೆಗೆ ಪಲ್ಲಟಗೊಂಡಿದೆ, ಅಂದರೆ ಲೆಫ್ಟ್ ಸೈಡಿಗೆ ಪಲ್ಲಟಗೊಂಡಿರೋದನ್ನ ನಾವು ನೋಡ್ಬೋದು. ಇನ್ನು ನೆಕ್ಸ್ಟ್, ನಿರ್ದಿಷ್ಟ ಸರಕಿನ ಬೆಲೆ ಕಡಿಮೆ ಆದಾಗ ಪೂರಕ ಸರಕುಗಳಿಗೆ ಬೇಡಿಕೆ ಹೆಚ್ಚಾಗಿ ಬೇಡಿಕೆ ರೇಖೆ ಬಲಗಡೆಗೆ ಪಲ್ಲಟಗೊಳ್ಳುತ್ತೆ. ಬಲಗಡೆಗೆ ಪಲ್ಲಟಗೊಳ್ಳೋದನ್ನು ನಾವು ನೋಡ್ಬೋದು. ಇಲ್ಲಿ ಎರಡನೇ ಗ್ರಾಫಲ್ಲಿ ನೀವು ನೋಡ್ಬೋದು. ಸೊ ಏನು ಅಂತಂದರೆ ಬೇಡಿಕೆ ರೇಖೆ ಡಿ ಡಿ ರೇಖೆಯಿಂದ D1 D1 ರೇಖೆಗೆ ಬಲಗಡೆಗೆ ಪಲ್ಲಟಗೊಂಡಿದೆ. ಅಂದರೆ ಬೇಡಿಕೆ ಪ್ರಮಾಣ ಹೆಚ್ಚಾಗೋದ್ರಿಂದ ಬಲಭಾಗಕ್ಕೆ ರೈಟ್ ಸೈಡಿಗೆ ಪಲ್ಲಟಗೊಳ್ಳುತ್ತೆ. ಸೊ ಇದು ಯಾವುದು? ಸೊ ಪೂರಕ ಸರಕುಗಳು. ಸೊ ಹಿಂದೆ ಹೇಳಿದ್ದು ನಾನು ಬದಲಿ ಸರಕುಗಳು, ಇವಾಗ ಹೇಳಿದ್ದು ಪೂರಕ ಸರಕುಗಳು. ಸೊ ಇದು ನೆನಪಿರಬೇಕು ನಿಮಗೆ, ಯಾವುದ್ಯಾವುದು ಪೂರಕ ಸರಕಿನಲ್ಲಿ ಯಾವ ಥರ ಶಿಫ್ಟ್ ಆಗುತ್ತೆ, ಬದಲಿ ಸರಕಿನಲ್ಲಿ ಯಾವ ಥರ ಶಿಫ್ಟ್ ಆಗುತ್ತೆ ಅನ್ನೋದು. ಇನ್ನು ನೆಕ್ಸ್ಟ್ ಪೂರಕ ಸರಕುಗಳಿಗೆ ಸಂಬಂಧಪಟ್ಟಂಥ ಇನ್ನೊಂದು ವಿಚಾರ ಏನು ಅಂತಂದರೆ, ಪೂರಕ ಸರಕಿನ ಬೆಲೆ ಏರಿಕೆ ಆದಾಗ, ಪೂರಕ ಸರಕು, ಇಲ್ಲಿ ನಾವು ನಿರ್ದಿಷ್ಟ ಸರಕು ಹೇಳ್ತಲ್ಲ, ಹಿಂದೆ ಹೇಳಿದ್ದು ನಿರ್ದಿಷ್ಟ ಸರಕಿನಲ್ಲಾದ ಬೆಲೆಯಲ್ಲಿನ ಬದಲಾವಣೆಯಿಂದ ಪೂರಕ ಸರಕಿನಲ್ಲಾಗುವಂಥ ಬೇಡಿಕೆಯ ಬದಲಾವಣೆಯನ್ನು ಹೇಳಿದೆ. ಇಲ್ಲಿ ಪೂರಕ ಸರಕಿನ ಬೆಲೆಯಲ್ಲಿನೇ ಏರಿಕೆ ಆದರೆ, ಪೂರಕ ಸರಕಿನ ಬೆಲೆಯಲ್ಲಿನೇ ಏರಿಕೆ ಆದರೆ ಆ ಸರಕಿನ ಬೇಡಿಕೆ ಎಡಗಡೆಗೆ ಪಲ್ಲಟಗೊಳ್ಳುತ್ತೆ. ಅಂದರೆ ಆ ಪೂರಕ ಸರಕಿನ ಬೆಲೆಯಲ್ಲೇ ಏರಿಕೆ ಆದರೆ ಸೊ ಅದಕ್ಕೆ ಆಟೋಮೆಟಿಕಲಿ ಏನಾಗುತ್ತೆ? ಬೇಡಿಕೆ ಕಡಿಮೆ ಆಗುತ್ತೆ. ಆವಾಗ ಎಡಗಡೆಗೆ ಪಲ್ಲಟಗೊಳ್ಳೋದನ್ನು ನಾವಿಲ್ಲಿ ನೋಡ್ಬೋದು. ಅದೇ ರೀತಿ ಪೂರಕ ಸರಕಿನ ಬೆಲೆ ಕಡಿಮೆ ಆದರೆ ಆ ಸರಕಿನ ಬೇಡಿಕೆ ಪ್ರಮಾಣ ಹೆಚ್ಚಾಗುತ್ತೆ. ಆವಾಗ ಬಲಭಾಗಕ್ಕೆ ಪಲ್ಲಟಗೊಳ್ಳೋದನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಪೂರಕ ಸರಕಿನ ಬೆಲೆ ಜಾಸ್ತಿ ಆದಾಗ ಆ ಸರಕುಗಳಿಗೆ ಬೇಡಿಕೆ ಕಡಿಮೆ ಆಗುತ್ತೆ. ಬೇಡಿಕೆ ಕಡಿಮೆ ಆದಾಗ ಎಡಭಾಗಕ್ಕೆ ಪಲ್ಲಟಗೊಂಡಿರೋದನ್ನು ನಾವಿಲ್ಲಿ ನೋಡ್ಬೋದು. ಡಿ ಡಿಯಿಂದ D1 D1 ರೇಖೆಗೆ ಎಲ್ಲಿ ಎರಡನೇ ಗ್ರಾಫಲ್ಲಿ ಶಿಫ್ಟ್ ಆಗಿರೋದನ್ನ ನಾವಿಲ್ಲಿ ನೋಡ್ತೀವಿ. ಇನ್ನು ಮೊದಲನೇ ಗ್ರಾಫಲ್ಲಿ ನೋಡೋದಾದರೆ ಏನು, ಬೆಲೆ ಕಡಿಮೆ ಆದರೆ ಬೇಡಿಕೆ ಹೆಚ್ಚಾಗುತ್ತೆ, ಅವಾಗ ಬಲಭಾಗಕ್ಕೆ ಬೇಡಿಕೆ ರೇಖೆ ಪಲ್ಲಟಗೊಳ್ಳುತ್ತೆ. ಅದೇ ರೀತಿ ಇಲ್ಲಿ ಡಿ ಡಿ ರೇಖೆ D1 D1 ರೇಖೆಗೆ ಬಲಭಾಗಕ್ಕೆ ಪಲ್ಲಟಗೊಂಡಿರೋದನ್ನ ನಾವಿಲ್ಲಿ ನೋಡ್ಬೋದು. ಸೊ ಇದಿಷ್ಟು ಪೂರಕ ಸರಕುಗಳು ಬೆಲೆಯಲ್ಲಾದ ಬದಲಾವಣೆಯಿಂದ ಬೇಡಿಕೆ, ಅದರ ಬೇಡಿಕೆಯಲ್ಲಾದಂಥ ಬದಲಾವಣೆಯನ್ನು ನಾವು ನೋಡಿದ್ದೀವಿ. ಇನ್ನು ನೆಕ್ಸ್ಟ್ ನೋಡೋದಾದರೆ ಇಷ್ಟು ಏನು ಬೇಡಿಕೆ ರೇಖೆಯ ಚಲನೆ ಮತ್ತು ಬೇಡಿಕೆ ರೇಖೆಯ ಪಲ್ಲಟ. ಇನ್ನೊಂದು ಸರಿ ನಾವು ರಿವಿಷನ್ ಮಾಡ್ಕೊಬಿಡೋಣ, ಏಕೆಂದರೆ ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗೋಂಥ ಟಾಪಿಕ್ ಇದು. ಬೇಡಿಕೆ ರೇಖೆಯ ಚಲನೆ. ಬೇಡಿಕೆ ರೇಖೆಯ ಚಲನೆ ಫಸ್ಟು ಈ ಟಾಪಿಕ್ ನೀವು ಅರ್ಥ ಮಾಡ್ಕೊಳ್ಳಿ. ಏನು, ಇತರ ಅಂಶಗಳನ್ನು ಸ್ಥಿರವಾಗಿಟ್ಟು ಕೇವಲ ಬೆಲೆಯಲ್ಲಾಗುವ ಬದಲಾವಣೆಯಿಂದ ಬೇಡಿಕೆಯಲ್ಲಾಗುವಂಥ ಬದಲಾವಣೆಯನ್ನು ಮಾತ್ರ ನಾವಿಲ್ಲಿ ಕನ್ಸಿಡರ್ ಮಾಡ್ತೀವಿ. ಬೆಲೆಯಲ್ಲಾಗುವ ಬದಲಾವಣೆಯಿಂದ ಇಲ್ಲಿ ಪಿ ಇಂದ ಪಿ ಟುಗೆ, ಪಿ ಒನ್ಗೆ ಬದಲಾವಣೆ ಆಗಿದೆ. ಅದೇ ರೀತಿ ಬೇಡಿಕೆ ಪ್ರಮಾಣ ಕ್ಯೂ ಇಂದ ಕ್ಯೂ ಟುಗೆ ಮತ್ತು ಕ್ಯೂ ಒನ್ಗೆ ಬದಲಾವಣೆ ಆಗಿರೋದನ್ನು ನಾವು ನೋಡ್ಬೋದು. ಏನು, ಬೆಲೆಯಲ್ಲಾಗುವ ಪರಿಣಾಮ ಬೇಡಿಕೆ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅನ್ನೋದು. ಇನ್ನು ನೆಕ್ಸ್ಟ್ ನೋಡೋದಾದರೆ ಬೇಡಿಕೆ ರೇಖೆಯ ಪಲ್ಲಟ. ಬೇಡಿಕೆ ರೇಖೆಯ ಪಲ್ಲಟ ಏನು? ಬೆಲೆಯನ್ನು ಹೊರತುಪಡಿಸಿ ಇತರ ಅಂಶಗಳಿಂದ ಬದಲಾವಣೆಯಿಂದ, ಅಂದರೆ ಅನುಭೋಗಿಯ ಆದಾಯದ ಬದಲಾವಣೆಯಿಂದ ಬೇಡಿಕೆ ರೇಖೆ ಬೇಡಿಕೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು ನಾವಿಲ್ಲಿ ನೋಡಿದ್ದೀವಿ. ಅದು ಯಾವ ರೀತಿ ಶಿಫ್ಟ್ ಆಗುತ್ತೆ, ಸಾಮಾನ್ಯ ಸರಕುಗಳಲ್ಲಿ ಯಾವ ರೀತಿ ಶಿಫ್ಟ್ ಆಗುತ್ತೆ, ಕೆಳದರ್ಜೆ ಸರಕುಗಳಲ್ಲಿ ಯಾವ ರೀತಿ ಶಿಫ್ಟ್ ಆಗುತ್ತೆ. ಸಾಮಾನ್ಯ ಸರಕುಗಳಲ್ಲಿ ಏನಾಗುತ್ತೆ? ಅನುಭೋಗಿಯ ಆದಾಯ ಜಾಸ್ತಿ ಆದರೆ ಬೇಡಿಕೆ ಏನಾಗುತ್ತೆ? ಜಾಸ್ತಿ ಆಗುತ್ತೆ. ಅನುಭೋಗಿಯ ಆದಾಯ ಕಡಿಮೆ ಆದರೆ ಬೇಡಿಕೆ ಏನಾಗುತ್ತೆ? ಕಡಿಮೆ ಆಗುತ್ತೆ. ಅದೇ ರೀತಿ ಸೊ ಇಲ್ಲಿ ನಾನು ಒಂದು ತೊಗೊಂಡಿದ್ದೀನಿ, ಏನು, ಅನುಭೋಗಿಯ ಆದಾಯ ಹೆಚ್ಚಾದರೆ ಬೇಡಿಕೆ ಏನಾಗುತ್ತೆ? ಬಲಭಾಗಕ್ಕೆ ಶಿಫ್ಟ್ ಆಗಿದೆ. ಸೊ ಅದೇ ರೀತಿ ಸಾಮಾನ್ಯ ಸರಕುಗಳು ಇನ್ನೊಂದು ವಿಚಾರ ಏನು, ಅನುಭೋಗಿಯ ಆದಾಯ ಕಡಿಮೆ ಆದರೆ ಬೇಡಿಕೆ ರೇಖೆ ಎಡಭಾಗಕ್ಕೆ ಶಿಫ್ಟ್ ಆಗುತ್ತೆ. ಸೊ ಎಡಭಾಗಕ್ಕೆ ಶಿಫ್ಟ್ ಆಗುತ್ತೆ. ಅದೇ ರೀತಿ ನಾವು ಕೆಳದರ್ಜೆ ಸರಕುಗಳನ್ನ ನಾವು ನೋಡೋದಾದರೆ ಉಲ್ಟಾ, ಅನುಭೋಗಿಯ ಆದಾಯ ಜಾಸ್ತಿ ಆದರೆ, ಅನುಭೋಗಿಯ ಆದಾಯ ಇನ್ಕಮ್ ಜಾಸ್ತಿ ಆದರೆ ಏನಾಗುತ್ತೆ? ಬೇಡಿಕೆ ಕಡಿಮೆ ಆಗುತ್ತೆ. ಇನ್ಕಮ್ ಜಾಸ್ತಿ ಆದರೆ ಬೇಡಿಕೆ ಕಡಿಮೆ ಆಗುತ್ತೆ. ಇನ್ಕಮ್ ಕಡಿಮೆ ಆದರೆ ಸೊ ಬೇಡಿಕೆ ಜಾಸ್ತಿ ಆಗೋದನ್ನು ನಾವಿಲ್ಲಿ ನೋಡ್ಬೋದು. ಸೊ ಇಲ್ಲಿ ಇನ್ಕಮ್ ಜಾಸ್ತಿ ಆದಾಗ ಬೇಡಿಕೆ ಕಡಿಮೆ ಆದರೆ ಏನಾಗುತ್ತೆ? ಎಡಭಾಗಕ್ಕೆ ಶಿಫ್ಟ್ ಆಗಿರೋದನ್ನ ನಾವಿಲ್ಲಿ ನೋಡಿದ್ದೀವಿ. ಅದೇ ರೀತಿ ಇನ್ಕಮ್ ಕಡಿಮೆ ಆದರೆ ಬೇಡಿಕೆ ರೇಖೆ ಕೆಳದರ್ಜೆ ಸರಕುಗಳಿಗೆ ಸಂಬಂಧಪಟ್ಟಂತೆ ಬೇಡಿಕೆ ರೇಖೆ ಏನಾಗುತ್ತೆ? ಬಲಭಾಗಕ್ಕೆ ಶಿಫ್ಟ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಬಲಭಾಗಕ್ಕೆ ಶಿಫ್ಟ್ ಆಗೋದನ್ನು ನಾವಿಲ್ಲಿ ಕಾಣ್ಬೋದು. ಅದನ್ನು ತೋರಿಸಿಲ್ಲ ನಾನು ಇಲ್ಲಿ. ನಾನು ಅನುಭೋಗಿ ಆದಾಯ ಹೆಚ್ಚಳ ಆದಾಗ ಯಾವ ರೀತಿ ಪರಿಣಾಮ ಬೀರುತ್ತೆ, ಸಾಮಾನ್ಯ ಸರಕುಗಳು ಅಥವಾ ಸಾಮಾನ್ಯ ಸರಕುಗಳು, ಕೆಳದರ್ಜೆ ಸರಕುಗಳು, ಇವೆರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುಭೋಗಿ ಆದಾಯ ಜಾಸ್ತಿ ಆದರೆ ಏನಾಗುತ್ತೆ ಅನ್ನೋದು ತೋರಿಸಿದ್ದೀನಿ. ಇನ್ನು ನೆಕ್ಸ್ಟ್ ನೋಡೋದಾದರೆ ಪೂರಕ ಸರಕುಗಳು, ಬದಲಿ ಸರಕುಗಳಿದೆ. ಬದಲಿ ಸರಕುಗಳು ಇದು ಸಾಮಾನ್ಯ ಸರಕುಗಳು, ಕೆಳದರ್ಜೆ ಸರಕುಗಳು ಇವು. ಇಲ್ಲಿ ಬದಲಿ ಸರಕುಗಳಿಗೆ ಸಂಬಂಧಪಟ್ಟಾಗಿ ತೋರಿಸಿದ್ದೀನಿ. ಬದಲಿ ಸರಕುಗಳಲ್ಲಿ ಒಂದು ನಿರ್ದಿಷ್ಟ ಸರಕಿನ ಬೆಲೆ ಜಾಸ್ತಿ ಆದರೆ ಏನಾಗುತ್ತೆ, ನಿರ್ದಿಷ್ಟ ಸರಕಿನ ಬೆಲೆ ಕಡಿಮೆ ಆದರೆ ಬದಲಿ ಸರಕಿನ ಬೇಡಿಕೆ ಯಾವ ರೀತಿ ಚೇಂಜ್ ಆಗುತ್ತೆ ಅನ್ನೋದನ್ನು ತೋರಿಸಿದ್ದೀನಿ. ಇನ್ನು ನೆಕ್ಸ್ಟ್ ಪೂರಕ ಸರಕುಗಳಿಗೆ ಸಂಬಂಧಪಟ್ಟಂತೆ ನಾನು ತೋರಿಸಿದ್ದೀನಿ.
ಪೂರಕ ಸರಕುಗಳನ್ನು ಒಂದು ನಿರ್ದಿಷ್ಟ ಸರಕಿನ ಬೆಲೆ ಜಾಸ್ತಿ ಆದರೆ ಪೂರಕ ಸರಕುಗಳ ಬೇಡಿಕೆ ಯಾವ ರೀತಿ ಚೇಂಜ್ ಆಗುತ್ತೆ, ಒಂದು ನಿರ್ದಿಷ್ಟ ಸರಕಿನ ಬೆಲೆ ಕಡಿಮೆ ಆದರೆ ಪೂರಕ ಸರಕಿನ ಬೇಡಿಕೆ ಯಾವ ರೀತಿ ಚೇಂಜ್ ಆಗುತ್ತೆ. ಇನ್ನು ಅದೇ ರೀತಿ ಪೂರಕ ಸರಕಿನ ಬೆಲೆ ಜಾಸ್ತಿ ಆದರೆ ಬೇಡಿಕೆ ಯಾವ ರೀತಿ ಆಗುತ್ತೆ, ಪೂರಕ ಸರಕಿನ ಬೆಲೆನೇ ಕಡಿಮೆ ಆದರೆ ಸೊ ಯಾವ ರೀತಿ ಚೇಂಜ್ ಆಗುತ್ತೆ ಅನ್ನೋದನ್ನ ನಾನಿಲ್ಲಿ ತೋರಿಸಿದ್ದೀನಿ. ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ, ಎಲ್ಲರಿಗೂ ಕೂಡ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಯಾರ್ಯಾರು ನಿಮ್ಮ ಸಿಸ್ಟರ್ಸು, ಬ್ರದರ್ಸು ಯಾರ್ಯಾರು ಸೆಕೆಂಡ್ PUC ಓದ್ತಾ ಇದ್ದರೆ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಏಕೆಂದರೆ ಇನ್ನೇನು ಜೂನಿಗೆ ಕ್ಲಾಸಸ್ ಶುರುವಾಗ್ತವೆ. ಸೊ ಈಗಲಿಂದನೇ ಸ್ವಲ್ಪ ನೋಡ್ಕೊಂಡ್ರೆ ಎಷ್ಟೋ ಅನುಕೂಲ ಆಗುತ್ತೆ ಅಲ್ಲಿ ಕ್ಲಾಸಸ್ನ ಕ್ಯಾಚ್ ಮಾಡಲಿಕ್ಕೆ. ನಾನು ಕೂಡ ಕಂಟಿನ್ಯೂಸ್ ಕ್ಲಾಸಸ್ ಹಾಕ್ತಾ ಇರ್ತೇನೆ. ಸೊ ಎಲ್ರಿಗೂ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, thank you so much.